ಓಕೆ, ಇವಾಗ ಗಿಲ್ಲಿ ಕಾಮಿಡಿಯಿಂದ ಪ್ರತಿಯೊಬ್ಬರಿಗೂ ಕೂಡ ನೋವಾಗ್ತಾ ಇದೆ ಅಲ್ವಾ? ಹಾಗಿದ್ರೆ ನೀವೆಲ್ಲರೂ ಕೂಡ ಬಿಗ್ ಬಾಸ್ಗೆ ಯಾಕೆ ಬಂದಿದ್ದೀರಾ? ಕೇವಲ ಗಿಲ್ಲಿ ಮಾತ್ರ ಸ್ಪರ್ಧಿನಾ? ನೀವೆಲ್ಲರೂ ಕೂಡ ನಿಮ್ಮ ಟ್ಯಾಲೆಂಟ್ನ ತೋರಿಸಿ. ಸುಮ್ಮನೆ ಬಿಗ್ ಬಾಸ್ಗೆ ಬಂದು ಪೇಮೆಂಟ್ ತಗೊಂಡು ಉಣ್ಕೊಂಡು ತಿನ್ಕೊಂಡು ಕೊಟ್ಟಂಥ ಟಾಸ್ಕ್ನ ಮಾಡ್ಕೊಂಡು ಹೋದ್ರೆ ಆಯ್ತಾ? ಬಿಗ್ ಬಾಸ್ ಅಂದರೆ ಒಂದು ಮನರಂಜನೆಯ ಶೋ ಗುರು. ಜನ ಸ್ವಲ್ಪ ಹೊತ್ತು ಟಿವಿ ಮುಂದೆ ಕೂತ್ಕೊಳ್ಳೋದೆ ಮೈಂಡ್ ರಿಲ್ಯಾಕ್ಸ್ ಆಗಲಿ, ಸ್ವಲ್ಪ ನಕ್ಬಿಟ್ಟು ಮೈಂಡ್ನ ರಿಲ್ಯಾಕ್ಸ್ ಮಾಡ್ಕೊಳ್ಬೇಕು ಅಂತ ಹೇಳಿ ಟಿವಿ ಮುಂದೆ ಬಂದು ಕೂತ್ಕೋತಾರೆ. ಓಕೆ, ನಿಮ್ಮ ಜಗಳವನ್ನು ನೋಡಿಕೊಂಡು, ನೀವು ಉಣ್ಣೋದು ನೋಡಿಕೊಂಡು, ತಿನ್ನೋದು ನೋಡಿಕೊಂಡು ಅದನ್ನ ಕೂತ್ಕೊಂಡು ನೋಡಲಿಕ್ಕೆ ಜನ ಬರೋದಿಲ್ಲ, ಬಿಗ್ ಬಾಸ್ನ ಸಹ ನೋಡೋದು ಇಲ್ಲ. ಮೊದಲು ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಟ್ಯಾಲೆಂಟ್ ಏನಿದೆ ಅದನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಪಡಿ. ನೀವು ಮುಖವಾಡವನ್ನು ಹಾಕ್ಕೊಂಡು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ತಳ್ಕೊಂಡು ಮುಂದೆ ಹೋಗ್ಬಿಟ್ಟು ಪೇಮೆಂಟ್ ತಗೊಂಡು ಹೊರಗಡೆ ಹೋದ್ರೆ ಸಾಕು ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ ಅಂತ ಅನಿಸುತ್ತೆ. ನಿಮ್ಮ ನಿಮ್ಮ ಟ್ಯಾಲೆಂಟ್ನ ತೋರಿಸಿ. ಇನ್ಮೇಲೆ ಬಿಗ್ ಬಾಸ್ ಕೂಡ ಹಾಗೆ ಮಾಡಲಿ. ಬಿಗ್ ಬಾಸ್ನವರು ಗಿಲ್ಲಿ ಅವ್ರನ್ನ ಕುಗ್ಗಿಸುವಂಥ ಪ್ರಯತ್ನ ಪಡ್ತಾ ಇದ್ದೀರಲ್ವಾ, ನೀವು ಕೂಡ ಹೇಳ್ಬಿಡಿ ಬಿಗ್ ಬಾಸ್, ಗಿಲ್ಲಿ ಅವರೇ ಇನ್ಮೇಲೆ ಕಾಮಿಡಿ ಮಾಡಬೇಡಿ, ನಮ್ಮ ಸ್ಪರ್ಧಿಗಳು ಬೇರೆಯವರು ಕೂಡ ಇದ್ದಾರೆ, ಅವರಿಗೂ ಕೂಡ ಅವಕಾಶ ಕೊಡಿ, ಅವರು ಕೂಡ ಅವರ ಒಂದು ಟ್ಯಾಲೆಂಟ್ನ ತೋರಿಸಿ ಅಂತ ಹೇಳಿ ಇನ್ಮೇಲೆ ಗಿಲ್ಲಿ ಸೈಲೆಂಟ್ ಆಗಲಿ, ಮಿಕ್ಕಿರುವಂಥ ಸ್ಪರ್ಧಿಗಳು ಅವರ ಒಂದು ಟ್ಯಾಲೆಂಟ್ನ ತೋರಿಸ್ಲಿಕ್ಕೆ ಶುರು ಮಾಡಲಿ ಅಲ್ವಾ? ಇದು ಕೇವಲ ನನ್ನ ಮಾತು ಮಾತ್ರ ಅಲ್ಲ, ಹೊರಗಡೆ ಇರುವಂಥ ಪ್ರತಿಯೊಬ್ಬರು ಕೂಡ ಹೀಗೆ ಮಾತಾಡ್ತಿದ್ದಾರೆ. ನಮಸ್ಕಾರ. ಕೊನೆಗೂ ಗಿಲ್ಲಿಗೆ ಟೋಪಿ ಹಾಕಿದ ಕಾವ್ಯ. ಟೈಟಲ್ ತುಂಬ ಚೆನ್ನಾಗಿದೆ ಅಲ್ವಾ? ನಾನು ಸ್ಟಾರ್ಟಿಂಗ್ ಡೇಸ್ನಿಂದನೇ ಎಕ್ಸ್ಪೆಕ್ಟ್ ಮಾಡಿದ್ದೆ ಒಂದಲ್ಲ ಒಂದು ದಿನ ಕಾವ್ಯ ಗಿಲ್ಲಿಗೆ ಸರಿಯಾಗಿ ಟೋಪಿ ಹಾಕ್ತಾರೆ ಅಂತೇಳಿ. ಆ ಒಂದು ಟೈಮ್ ಬಂದಿದೆ. ಇವತ್ತಿನ ಟಾಸ್ಕ್ನಲ್ಲಿ ಸುದೀಪ್ ಸರ್ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಈ ಮನೆಯಲ್ಲಿ ಬೇಕು ಬೇಕು ಅಂತಲೇ ಒಬ್ಬ ಸ್ಪರ್ಧಿಯ ಮನಸ್ಸನ್ನು ನೋಯಿಸುವಂಥ ಸ್ಪರ್ಧಿ ಯಾರು, ಅಪರಾಧಿ ಯಾರು ಅಂತ ಹೇಳಿ. ಆವಾಗ ಆಲ್ಮೋಸ್ಟ್ ಅರ್ಧಕ್ಕರ್ಧ ಮನೆ 9 ಜನ ಗಿಲ್ಲಿಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ಯಾರಪ್ಪ ಅಂದರೆ ಒಂದು ಧನುಷ್, ಇನ್ನೊಂದು ಅಭಿ, ಆ ಕಡೆ ಧ್ರುವಂತ್, ಮತ್ತು ಉಳಿದಿರುವಂಥ ಎಲ್ಲ ಹುಡುಗಿಯರು, ರಾಶಿಕಾ ಒಬ್ಬಳನ್ನು ಬಿಟ್ಟು ಮಿಕ್ಕಿರುವಂಥ ಎಲ್ಲ ಹುಡುಗಿಯರು ಕೂಡ ಗಿಲ್ಲಿ ಹೆಸರನ್ನು ತಗೊಳ್ತಾರೆ. ಎಲ್ಲರೂ ಆಲ್ಮೋಸ್ಟ್ ಕೊಟ್ಟಂತಹ ಒಂದು ಉತ್ತರ ಏನಪ್ಪ ಅಂದರೆ, ಗಿಲ್ಲಿ ಒಬ್ಬರ ವ್ಯಕ್ತಿತ್ವವನ್ನು ತುಳಿದು ಕೊಲೆ ಮಾಡಿ ಅದರ ಮೇಲೆ ಕಾಮಿಡಿ ಮಾಡಿ ಪ್ರತಿಸ್ಪರ್ಧಿಯನ್ನು ಕುಗ್ಗಿಸುವಂಥ ಪ್ರಯತ್ನ ಪಡ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ರೀಸನ್ನ ಕೊಡ್ತಾರೆ. ಕಾವ್ಯನೂ ಕೂಡ ಅದೇ ರೀಸನ್ನ ಕೊಡ್ತಾಳೆ. ಕಾವ್ಯ ಕೊಟ್ಟಿರುವಂಥ ರೀಸನ್ ಹೇಗಿತ್ತಪ್ಪ ಅಂದರೆ, ಗಿಲ್ಲಿ ಮಾಡಿರುವಂಥ ಕಾಮಿಡಿ ಪ್ರತಿಸ್ಪರ್ಧಿಗೆ ನೋವಾಗಿರುವಂಥದ್ದನ್ನು ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿ ಕಾವ್ಯ ಹೇಳ್ತಾಳೆ. ಇಲ್ಲಿ ಕಾವ್ಯನ ಪ್ರಕಾರ ಆ ಒಂದು ಪ್ರತಿಸ್ಪರ್ಧಿ ಬೇರೆ ಯಾರು ಅಲ್ಲ, ಅಶ್ವಿನಿ ಗೌಡ. ಹೌದು, ರೀಸೆಂಟಾಗಿ ಅಶ್ವಿನಿ ಗ್ಯಾಂಗ್ಗೆ ಸೇರಿರುವಂತಹ ಕಾವ್ಯನಿಗೆ ಅಶ್ವಿನಿಯವರ ಮೇಲೆ ಪ್ರೀತಿ ಉಕ್ಕಿ ಉಕ್ಕಿ ಬರಲಿಕ್ಕೆ ಶುರುವಾಗಿದೆ. ಕಾವ್ಯ ಪ್ರಕಾರ ಗಿಲ್ಲಿಯಿಂದ ಅಶ್ವಿನಿ ಅವರಿಗೆ ಎಲ್ಲಿ ನೋವಾಗಿದೆ ಅಂದರೆ, ಒಂದು ಮೊನ್ನೆ ಆದಂಥ ಟಾಸ್ಕ್ನಲ್ಲಿ ಆದಂತಹ ಜಗಳ ಒಂದು, ಮತ್ತು ನಿನ್ನೆ ಬೇಕು ಬೇಕು ಅಂತ ಹೇಳಿನೇ ಒಂದು ಟಾಸ್ಕನ್ನು ಕೊಟ್ಟಾಗ ಬಿಗ್ ಬಾಸ್ ಕ್ಯಾಪ್ಟನ್ಸಿಗೆ ಆಯ್ಕೆ ಮಾಡುವಂಥ ಟಾಸ್ಕ್ನಲ್ಲಿ ಟೆಂಪ್ಟ್ ಮಾಡಿದ್ರಲ್ವಾ ಗಿಲ್ಲಿ, ಅದು ಕಾವ್ಯ ಅವರಿಗೆ ಪರ್ಸ್ನಲ್ ಆಗಿ ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ. ಅದೇ ಒಂದು ರೀಸನ್ ಇಟ್ಕೊಂಡು ಕಾವ್ಯ ಅವರು ಗಿಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಪರಾಧಿ ಅಂತ. ಇದು ಕಂಪ್ಲೀಟಾಗಿ ಸ್ಟ್ರಾಟಜಿ. ಬಿಗ್ ಬಾಸ್ನಲ್ಲಿ ಗಿಲ್ಲಿ ಅವರನ್ನು ಕುಗ್ಗಿಸುವಂಥ ಪ್ರಯತ್ನಗಳು ಹೊರಗಡೆ ಶುರುವಾಗಿದೆ, ಹಾಗೆ ಒಳಗಡೆ ಕೂಡ ಶುರುವಾಗಿದೆ. ಮೊನ್ನೆ ಜಾನ್ವಿ ಹೇಳ್ದ ಹಾಗೆ ಕಲರ್ಸ್ ಕನ್ನಡದ ಕ್ವಾಟದಲ್ಲಿ ಬರುವಂಥ ಸ್ಪರ್ಧಿಗಳನ್ನ ಉಳಿಸ್ಕೊಳ್ತಾರೆ ಅಂತೇಳಿ 100% ಸತ್ಯ. ಸ್ಪಂದನ್ ಅವರು ನಿನ್ನೆ ಸೇವ್ ಆಗ್ತಾರೆ.
ಚೆನ್ನಾಗಿ ಆಡಿರುವಂತಹ ಸ್ಪರ್ಧಿಗಳು ಇವತ್ತು ಉಳ್ಕೊಳ್ತಾರೆ ಸೇವ್ ಆಗಲಿಕ್ಕೆ. ಸ್ಪಂದನ ನಿನ್ನೆನೇ ಸೇವ್ ಆಗಿಬಿಡ್ತಾರೆ. ಯಾವ ಆ್ಯಂಗಲ್ನಲ್ಲಿ ಸೇವ್ ಆಗ್ತಾರೆ, ಮನೆಯಲ್ಲಿ ಏನು ಕಡ್ದು ದಬಾಕಿದ್ದಾಳೆ ಈ ಅಮ್ಮ ಅಂತ ಗೊತ್ತಿಲ್ಲ. ಮಾತ್ರ ಪ್ರತಿ ವಾರ ಬೇಗ ಬೇಗ ಸೇವ್ ಆಗ್ತದೆ, ಟಾಪ್ 5ನಲ್ಲಿ ಸೇವ್ ಆಗಿಬಿಡ್ತಾರೆ. ಅದು ಹೇಗೆ ಸಾಧ್ಯ? ಒಂದು ಟಾಸ್ಕಲ್ಲಿ ಪರ್ಫಾರ್ಮೆನ್ಸ್ ಇಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಏನೂ ಸಹ ಇಲ್ಲ. ಸುಮ್ಮನೆ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡಿಕೊಂಡು ಉಣ್ಕೊಂಡು ತಿನ್ಕೊಂಡು ಇದ್ರೇ ಬಿಗ್ ಬಾಸ್ ಅಂತ ಅಂದ್ಕೊಂಡು ಬಿಟ್ಟಿದ್ದಾರೆ. ಹಾಗಿದ್ರೇ ಸೇವ್ ಮಾಡ್ತಾರೆ ಅಂದರೆ ಎಲ್ಲ ಸ್ಪರ್ಧಿಗಳು ಸುಮ್ಮನೆ ಹಾಗೇ ಇರಲಿ, ಗಿಲ್ಲಿ ಅವ್ರು ಕಾಮಿಡಿ ಯಾಕೆ ಮಾಡಬೇಕು? ಅರ್ಧಕ್ಕರ್ಧ ಬಿಗ್ ಬಾಸ್ನ ನೋಡ್ತಾ ಇರುವಂಥದ್ದೇ ಗಿಲ್ಲಿಗೋಸ್ಕರ. ಯಾವುದೇ ಒಬ್ಬ ಕಾಮಿಡಿಯನ್ ಸ್ಕ್ರಿಪ್ಟ್ನ ಬರ್ಕೊಂಡು ಅದಕ್ಕೆ ಕಾಮಿಡಿ ಮಾಡೋದೇ ಬೇರೆ, ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ತನ್ನ ಕಣ್ಮುಂದೆ ಆಗುವಂತಹ ಸಿಚುವೇಶನನ್ನು ಯೂಸ್ ಮಾಡಿಕೊಂಡು ಅಲ್ಲಿ ಕಾಮಿಡಿ ಮಾಡುವಂಥದ್ದೇ ಬೇರೆ. ಅದು ತುಂಬಾ ಡಿಫಿಕಲ್ಟ್ ಆ್ಯಂಡ್ ಟಫ್ ಇರುತ್ತೆ. ಅದು ಒಂದು ಹಿಡನ್ ಟ್ಯಾಲೆಂಟ್ ಅಂತ ಹೇಳ್ಬೋದು. ದೇವರು ಕೊಟ್ಟಿರುವಂಥ ಒಂದು ಅದ್ಭುತವಾದ ಕಲೆ, ಅದು ಎಲ್ಲರಿಗೂ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ಗಿಲ್ಲಿ ಅಂತವ್ರಿಗೆ ಬಂದಿದೆ. ಅದನ್ನು ಗಿಲ್ಲಿ ಸರಿಯಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಜನ ಒಂದು 10 ನಿಮಿಷ ಟಿವಿ ಮುಂದೆ ಕೂತ್ಕೊಂಡು ನಗಬೇಕು, ನಗಾಡ್ತಾರೆ ಅಂದರೆ ಅದಕ್ಕೆ ಗಿಲ್ಲಿ ಕಾರಣ. ಬಿಗ್ ಬಾಸ್ನ ಜನ ನೋಡ್ತಾ ಇರುವಂಥದ್ದೇ ಅದು ಗಿಲ್ಲಿಗೋಸ್ಕರ. ಇವಾಗ ನೋಡಿದರೆ ಗಿಲ್ಲಿ ಮಾಡುವಂಥ ಕಾಮಿಡಿನೇ ಸರಿ ಇಲ್ಲ, ಅಲ್ಲಿರುವಂಥ ಸ್ಪರ್ಧಿಗಳ ವ್ಯಕ್ತಿತ್ವ ಹಾಳಾಗ್ತಿದೆ ಅಂತೆ. ಹಾಗಿದ್ರೆ ನನ್ನ ಪ್ರಶ್ನೆ, ಬಿಗ್ ಬಾಸ್ನಲ್ಲಿರುವಂತಹ ಬೇರೆ ಸ್ಪರ್ಧಿಗಳು ಯಾರು? ಗಿಲ್ಲಿಯನ್ನು ಬಿಟ್ಟರೆ ಮಿಕ್ಕಿರುವಂಥ ಸ್ಪರ್ಧಿಗಳು ಯಾರು? ನನ್ನ ಪ್ರಕಾರ ನಂಗೆ ಕಾಣ್ತಿರುವಂಥದ್ದು ರಘು ಮತ್ತು ರಕ್ಷಿತಾ ಇಬ್ಬರೇ. ಹಾಗೆ ಅಶ್ವಿನಿ ಗೌಡ ಅವರು ಆ ಕಡೆ ಈ ಕಡೆ ಜಗಳ ಮಾಡೋಕ್ಕಾದ್ರೂ ಬರ್ತಾರೆ. ಈ 4 ಸ್ಪರ್ಧಿಗಳನ್ನು ಬಿಟ್ಟರೆ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಸ್ಪರ್ಧಿಗಳು ಇದ್ದಾರಾ ಅಥವಾ ಇಲ್ವಾ? ಇವರೆಲ್ಲರೂ ಕೂಡ ಅವರಿಗೆ ಬರುವಂಥ ಪೇಮೆಂಟ್ ಬಂದರೆ ಸಾಕು ಅಂತೇಳಿ ಮೇ ಬಿ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು. ಆ ರೀತಿಯಾಗಿದ್ದರೆ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಬದುಕಲಿಕ್ಕೆ ಸಾಧ್ಯ ಅಂತೇಳಿ ಅಂದ್ಕೊಂಡಿರಬೇಕು ಅಷ್ಟೇ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಪಕ್ಕ ಇದು ಪ್ಲ್ಯಾನು. ಗಿಲ್ಲಿಯನ್ನು ಕ್ಷಣ ಕ್ಷಣಕ್ಕೂ ಕುಗ್ಗಿಸುವಂಥ ಪ್ರಯತ್ನ ಆಗ್ತಾ ಇದೆ. ಅದು 2-3 ವಾರಗಳಿಂದ ಶುರುವಾಗಿದೆ. ಗಿಲ್ಲಿಯನ್ನು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಿಬಿಟ್ಟು ಅವನು ವ್ಯಕ್ತಿತ್ವವನ್ನು ಕೊಲೆ ಮಾಡ್ತಾನೆ, ಇನ್ನೊಬ್ಬರ ವ್ಯಕ್ತಿತ್ವವನ್ನು ಧಕ್ಕೆ ಮಾಡಿ ಕಾಮಿಡಿ ಮಾಡ್ತಾನೆ ಅಂತ ಹೇಳಿ ಇದನ್ನು ಪ್ರತಿ ವಾರ ಎಲ್ಲ ಸ್ಪರ್ಧಿಗಳು ಹೇಳ್ತಾರೆ. ಹಾಗೆ ಹೇಳುವಂಥ ಈ ಸ್ಪರ್ಧಿಗಳು ಇವರು ಬಿಗ್ ಬಾಸ್ ಮನೆಯಲ್ಲಿ ಏನು ಕಿತ್ತು ದಬ್ಬಾಕಿದ್ದಾರೆ, ಯಾವ ಟಾಸ್ಕಲ್ಲಿ ಒಂದ್ಸಲ ಆಡಿದ ತಕ್ಷಣ ಬಿಗ್ ಬಾಸ್ನಲ್ಲಿ ಜನ ನೋಡ್ತಾರೆ, ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿರಬೇಕು. ನೋವೇ, ಸಾಧ್ಯನೇ ಇಲ್ಲ. ಜನ ಟಿವಿ ಮುಂದೆ ಕೂತ್ಕೊಂಡು ನೋಡುವಂಥದ್ದೇ ಒಂದು ಮನರಂಜನೆಗೋಸ್ಕರ, ನಗಾಡ್ಲಿಕ್ಕೋಸ್ಕರ, ಫ್ರೀ ಆಗಲಿಕ್ಕೋಸ್ಕರ, ಮೈಂಡ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಟಿವಿ ನೋಡ್ತಾರೆ. ಸುಮ್ಮನೆ ಇವ್ರು ಜಗಳ ಮಾಡಿಕೊಂಡು ಉಣ್ಕೊಂಡು ತಿನ್ಕೊಂಡು ಬಿಗ್ ಬಾಸ್ ಮನೇಲಿ ಇದ್ದರೆ ಜನ ಯಾಕೆ ನೋಡ್ತಾರೆ ಬಿಗ್ ಬಾಸ್ನ? ಇವತ್ತು ಈ ಒಂದು ಟಾಸ್ಕ್ನಲ್ಲಿ ಸರಿಸುಮಾರು 10 ಜನ ಗಿಲ್ಲಿಯವರ ಹೆಸರನ್ನು ತಗೊಂಡು ಗಿಲ್ಲಿಯವರನ್ನು ಬೆಂಕಿಗೆ ಹಾಕಿ ಸುಟ್ಟಾಕ್ತಾರೆ. ಅಂದರೆ ಅಪರಾಧಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಮನಸ್ಸನ್ನು ಹಾಳು ಮಾಡ್ತಾ ಇದ್ದಾರೆ ಗಿಲ್ಲಿ ಅಂತ ಹೇಳಿ ಎಲ್ಲರೂ ಕೂಡ ಗಿಲ್ಲಿನ ಸೆಲೆಕ್ಟ್ ಮಾಡ್ಕೊಂಡು ಸುಟ್ಟಾಕ್ತಾರೆ. ನನಗೆ ತುಂಬ ಬೇಜಾರಾಗಿದ್ದು ಇದರಲ್ಲಿ ಕಾವ್ಯ ಅವರು ಗಿಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡಿಕೊಂಡು ಕೊಟ್ಟಂತಹ ರೀಸನ್ ನನಗೆ ಬಿಲ್ಕುಲ್ ಇಷ್ಟ ಆಗಲಿಲ್ಲ. ಅಶ್ವಿನಿ ಗೌಡ ಅವರು ತಪ್ಪೇ ಮಾಡಿಲ್ಲ ಅನ್ನುವ ರೀತಿಯಲ್ಲಿ ಅದು ಯಾಕೋ ನನಗೆ ಸರಿ ಕಾಣಿಸ್ತಾ ಇಲ್ಲ. ಕಾವ್ಯ ಅವರಿಗೆ ಗಿಲ್ಲಿಯಿಂದ ತನಗೆ ತೊಂದರೆ ಆಗ್ತಾ ಇದೆ, ನಾನು ಗಿಲ್ಲಿಯ ನೆರಳಾಗಿ ಬಿಗ್ ಬಾಸ್ ಮನೆಯಲ್ಲಿ ಬದುಕ್ತಾ ಇದ್ದೀನಿ ಅನ್ನುವಂತಹ ಒಂದು ಕ್ವೆಶನ್ ಮಾರ್ಕ್ ಬಂದಿದೆ ತಲೆಯಲ್ಲಿ. ಹಾಗಾಗಿನೇ ಗಿಲ್ಲಿಯಿಂದ ದೂರ ಆಗಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಒಳ್ಳೆಯದು ತಾಯಿ, ಮೊದಲು ಆ ಕೆಲಸ ಮಾಡಿ, ತುಂಬ ಸಂತೋಷ. ನೀವು ಗಿಲ್ಲಿ ಅವ್ರನ್ನ ಬಿಟ್ಟು ಒಬ್ಬಳೇ ಕಾಂಪಿಟೇಷನ್ ಮಾಡಲಿಕ್ಕೆ ಶುರು ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ 50 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಅವರ ಕೊಡುಗೆ ಏನು ಅಂತೇಳಿ ಜನ ಕೂಡ ಹೊರಗಡೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಉತ್ತರ ಕೊಡಲಿಕ್ಕೆ ರೆಡಿಯಾಗಿ ಅಲ್ವಾ? ಗಿಲ್ಲಿಯಿಂದ ದೂರ ಬನ್ನಿ, ನಿಮ್ಮದೇ ಸ್ವಂತ ಮೈಂಡ್ಸೆಟ್ನಿಂದ ಆಟ ಆಡಲಿಕ್ಕೆ ಶುರು ಮಾಡಿ. ಅವಾಗಲಾದರೂ ಜನಕ್ಕೆ ಅರ್ಥ ಆಗಲಿ, ಕಾವ್ಯ ತುಂಬ ಸ್ಟ್ರಾಂಗ್ ಇದ್ದಾಳೆ, ಗಿಲ್ಲಿಗಿಂತಲೂ ಸ್ಟ್ರಾಂಗ್ ಇದ್ದಾಳೆ ಅಂತೇಳಿ ಅಂದ್ಕೊಳ್ತಾರೆ, ಒಪ್ಕೊಳ್ತಾರೆ ಅಲ್ವಾ? ಸುಮ್ಮನೆ ಕೊಟ್ಟಂಥ ಟಾಸ್ಕ್ನಲ್ಲಿ ನಾನು ಲೀಡರ್, ಗಿಲ್ಲಿ ನನ್ನ ಫಾಲೋವರ್ ಅಂತ ಬಾಯಲ್ಲಿ ಹೇಳಿದರೆ ಆಗೋದಿಲ್ಲ. ಗಿಲ್ಲಿಯಿಂದನೇ ಬಿಗ್ ಬಾಸ್ ಜನ ನೋಡ್ತಾ ಇರುವಂಥದ್ದು. ಗಿಲ್ಲಿ ಟಾಪ್ ಲೀಡರ್ ಅವನು. ನೀವು ಇನ್ನು ಫಾಲೋವರ್ ಲಿಸ್ಟಲ್ಲೂ ಕೂಡ ಇಲ್ಲ ಕಾವ್ಯ ಅವರೇ. ಆದಷ್ಟು ಬೇಗ ಅಟ್ಲೀಸ್ಟ್ ಫಾಲೋವರ್ ಲಿಸ್ಟ್ಗಾದರೂ ಬರಲಿಕ್ಕೆ ಟ್ರೈ ಮಾಡಿ ಅಂತ ಹೇಳಿ ಹೊರಗಡೆ ಜನ ಕೇಳ್ಕೊಳ್ತಾ ಇದ್ದಾರೆ. ಕಾವ್ಯಗಿಂತ 100 ಪಟ್ಟು ಬೆಟರ್ ರಾಶಿಕಾ ಇದ್ದಾರೆ. ರಾಶಿಕಾ ಸ್ಟಾರ್ಟಿಂಗ್ ಸ್ಟೇಜ್ಗಳಲ್ಲಿ ತಪ್ಪು ಮಾಡಿರ್ಬೋದು ಸ್ವಲ್ಪ. ಸೂರಜ್ ಮತ್ತು ರಾಶಿಕಾ ಒಂದು ಲವ್ ಸ್ಟೋರಿ, ಆ ಒಂದು ಬಾಂಡಿಂಗ್ ಜನಕ್ಕೆ ಇರಿಟೇಷನ್ ಮಾಡಿರ್ಬೋದು ಸ್ಟಾರ್ಟಿಂಗ್ ಸ್ಟೇಜ್ಗಳಲ್ಲಿ. ಆದರೆ ಅದನ್ನ ಸರಿ ಮಾಡ್ಕೊಂಡು ಅವರಿಬ್ಬರು ತುಂಬ ಅದ್ಭುತವಾಗಿ ಆಟ ಆಡ್ತಾ ಇದ್ದಾರೆ. ಅವರವರ ವೈಯಕ್ತಿಕ ನಿರ್ಧಾರವನ್ನು ಅವರವರು ತಗೊಳ್ತಾ ಇದ್ದಾರೆ. ಹಾಗಾಗಿ ನೋಡಿದ್ರೆ, ಕಂಪ್ಯಾರಿಸನ್ ಮಾಡಿದ್ರೆ ಕಾವ್ಯಗಿಂತ ರಾಶಿಕಾ ಎಲ್ಲೋ ಇದ್ದಾರೆ. ಬರ್ದಿಟ್ಕೊಳ್ಳಿ, ರಾಶಿಕಾ ಟಾಪ್ 5 ಕಂಟೆಸ್ಟೆಂಟ್ಗಳಲ್ಲಿ ಇರ್ತಾರೆ. ಆದರೆ ಕಾವ್ಯ ಮಾತ್ರ ಆದಷ್ಟು ಬೇಗ ಬಿಗ್ ಬಾಸ್ನಿಂದ ಹೋಗ್ತಾರೆ. ಕಾವ್ಯ ಮತ್ತು ಸ್ಪಂದನ ಇವರಿಬ್ಬರು ಬಿಗ್ ಬಾಸ್ನಲ್ಲಿ ಕಡ್ದು ಕಟ್ಟೆ ಹಾಕಿರುವಂಥದ್ದು ಏನೂ ಕೂಡ ಇಲ್ಲ. ಆ ಕಡೆ ಟಾಸ್ಕ್ನಲ್ಲೂ ಇಲ್ಲ, ಈ ಕಡೆ ಮನೆಯಲ್ಲೂ ಕೂಡ ಇಲ್ಲ. ನನಗಂತೂ ಇವರಿಬ್ಬರು ಟಾಸ್ಕ್ನಲ್ಲಿ ಆಡಿ ಗೆದ್ದಿದ್ದು ನೋಡಲೇ ಇಲ್ಲ. ಎಲ್ಲೋ ಒಂದು ಟಾಸ್ಕ್ನ ವಿನ್ ಆದ ತಕ್ಷಣ ಆಗೋದಿಲ್ಲ. ರಾಶಿಕಾ ಅವರು ಪ್ರತಿ ಟಾಸ್ಕಲ್ಲೂ ಕೂಡ ಗೆಲ್ತಾರೆ. ಹಾಗಂತ ಹೇಳಿ ರಾಶಿಕಾ ಅವರು ಬಿಗ್ ಬಾಸ್ಗೆ ಕೊಡುಗೆನೇ ಕೊಡಲಿಲ್ಲ ಅಂತ ಹೇಳಿ ಮಾತಾಡಿದ್ರೆ ತಪ್ಪಾಗುತ್ತಲ್ವ? ಒಟ್ಟಿನಲ್ಲಿ ಈ ಒಂದು ಟಾಸ್ಕಿಂದ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ನಿಜವಾದ ಮುಖವಾಡಗಳು ಆಚೆ ಬರ್ತಾ ಇದ್ದಾವೆ. ಅದನ್ನು ಅರ್ಥ ಮಾಡಿಕೊಂಡು ಗಿಲ್ಲಿ ಇವಾಗಲೇ ಬದಲಾದರೆ ಪಕ್ಕಾ ನೀನು ಟಾಪ್ 5ನ ವಿನ್ನರ್ ಲಿಸ್ಟಲ್ಲಿ ಇರ್ತೀಯ ಗಿಲ್ಲಿ. ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅವರೆಲ್ಲರೂ ಕೂಡ ಸೇಫ್ ಗೇಮ್ನ ಆಡ್ತಾ ಇದ್ದಾರೆ. ವಾಹಿನಿ ಅಲ್ವಾ, ವಾಹಿನಿಯವರು ನಿಜವಾಗ್ಲೂ ಅವರ ಮಕ್ಕಳನ್ನು ಬಿಟ್ಕೊಡ್ತಾರಾ ಹೇಳಿ? ಯಾರು ನಿಜವಾಗ್ಲೂ ವಿನ್ನಿಂಗ್ಗೆ ಅರ್ಹರಿದ್ರೋ ಅವರನ್ನು ಸೋಲಿಸಿ ಇನ್ನೊಬ್ಬರನ್ನ ವಿನ್ ಮಾಡಿರುವಂಥದ್ದು ನಾವೆಲ್ಲರೂ ಕೂಡ ಕಣ್ಣಾರೆ ನೋಡಿದ್ದೀವಿ. ಅದಕ್ಕೆ ಈ ಸೀಸನ್ ಕೂಡ ಹೊರ್ತಲ್ಲ ಅಂತೇಳಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಗಿಲ್ಲಿ ಅವ್ರನ್ನ ನೀವು ವಿನ್ನಿಂಗ್ ರೇಸ್ನಿಂದ ಕುಗ್ಗಿಸಿ ಡೌನ್ ಮಾಡಿ ನಿಮ್ಮ ಕಂಟೆಸ್ಟೆಂಟ್ಸ್ನ ವಿನ್ ಮಾಡಿಸುವಂಥ ಒಂದು ಪ್ರಯತ್ನ. ನಾವು ಹಬ್ಬಬ್ಬ ಅಂದರೆ ವೋಟ್ ಮಾಡ್ಬೋದು ಅಷ್ಟೇ. ವಿನ್ನಿಂಗ್ನ ಡಿಸೈಡ್ ಮಾಡಿ ಅದನ್ನ ಅನೌನ್ಸ್ ಮಾಡೋದು ಕಲರ್ಸ್ನವರೇ ಅಲ್ವಾ, ಬಿಗ್ ಬಾಸ್ ತಂಡ ಅಲ್ವಾ? ಎಲ್ಲಾದರೂ ನೀವು ವೋಟಿಂಗ್ನ ಶೋ ಮಾಡಿದ್ದೀರಾ? ಇಬ್ಬರು ಸ್ಪರ್ಧೆಗಳಲ್ಲಿ ಯಾರಿಗೆ ಎಷ್ಟು ವೋಟ್ ಬಿದ್ದಿದೆ, ಯಾರಿಗೆ ಎಷ್ಟು ವೋಟ್ ಬಿದ್ದಿದೆ ಅಂತ ಹೇಳಿ ನೀವು ಬಾಯಲ್ಲಿ ಹೇಳಿದ್ರೆ ಆಗುತ್ತಾ? ನಾವು ಕಣ್ಣಾರೆ ನೋಡಬೇಕಲ್ವ? ಎಲ್ಲಿಯಾದರೂ ಶೋ ಮಾಡಿದ್ದೀರಾ? ಯಾವ ಸೀಸನ್ನಲ್ಲಾದರೂ ಶೋ ಮಾಡಿದ್ದೀರಾ? ಇಲ್ಲ. ನೀವು ಹೇಳಿದ್ದು ನಾವು ನಂಬಬೇಕು ಅಷ್ಟೇ. ಆ ರೀತಿಯಾಗಿರುವಂಥ ಒಂದು ಅಟ್ಮಾಸ್ಫಿಯರ್ನ ನೀವು ಕ್ರಿಯೇಟ್ ಮಾಡ್ತೀರಾ. ಲಾಸ್ಟ್ ಸೀಸನ್ 8ರಲ್ಲಿ ಅರವಿಂದ್ KP ಅವ್ರನ್ನ ಕುಗ್ಗಿಸ್ತೀರಾ, ಬೇಕು ಬೇಕು ಅಂತ ಹೇಳಿನೇ ಕುಗ್ಗಿಸಿ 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 ಮಂಜು ಪಾವಗಡ ಅವ್ರನ್ನ ವಿನ್ ಮಾಡಿಸ್ತೀರಾ. ಲಾಸ್ಟ್ ಸೀಸನಲ್ಲೂ ಕೂಡ ಅಷ್ಟೇ ಕಾರ್ತಿಕ್ ಅವ್ರನ್ನ ವಿನ್ ಮಾಡಿಸ್ತೀರಾ. ಸಂಗೀತ್ ಅವ್ರನ್ನ ಡೌನ್ ಮಾಡಿ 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 ಈ ರೀತಿಯಾಗಿರುವಂತಹ ಸಾಕಷ್ಟು ಸೀಸನ್ಗಳನ್ನು ನಾವೆಲ್ಲರೂ ಕೂಡ ಕಣ್ಣಾರೆ ನೋಡಿದ್ದೀವಿ. ಹಾಗಾಗಿ ನಮಗೇನು ಹೊಸ್ತಲ್ಲ, ನಿಮ್ಮ ಆಟವನ್ನು ನೀವು ಶುರು ಮಾಡ್ಕೊಳ್ಳಿ. ಜನ ನೋಡ್ತಾ ಇದ್ದಾರೆ, ನೋಡೋಣ ಫೈನಲಿ ಏನು ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಗಿಲ್ಲಿನ ಕುಗ್ಗಿಸುವಂಥ ಪ್ರಯತ್ನ ಅಂತೂ ಖಂಡಿತವಾಗ್ಲೂ ಮಾಡ್ತಾ ಇದ್ದೀರಾ ನೀವೆಲ್ಲರೂ ಕೂಡ ಸೇರಿಕೊಂಡು.
ಒಳಗಿನ ಸ್ಪರ್ಧಿಗಳಿಗೂ ಕೂಡ ಇದು ಅನ್ವಯಿಸುತ್ತೆ. ಇದಿಷ್ಟು ಈ ಒಂದು ಪ್ರೋಮೋಕ್ಕೆ ಸಂಬಂಧಪಟ್ಟಂತಹ ಒಂದು ಅನಾಲಿಟಿಕ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ಗೊಂದು subscribe ಮಾಡಿಕೊಂಡು ಬೆಲ್ ಬಟನ್ನ ಒತ್ತಿ ಮುಂದುವರಿಸಿ. Thank you, have a good day, bye.